ಹಾಯ್, ಹಲೋ, ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ನೋಡ್ರಿ. ಇವತ್ತು ಕೆಲಸ ಮಾಡೋಕೆ ತೋಟಕ್ಕೆ ಬಂದೇವ್ರಿ ಸ್ನೇಹಿತರೆ. ಅದಕ್ಕೆ ಹೂವಿನ ಗಿಡಗಳು ಅದೆಲ್ಲ ಹಚ್ಚಿರಲ್ರಿ, ಅದಕ್ಕೆ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳ ಅಂತ ಮಾಡ್ಕೋತಾ ಇದ್ದೀನಿ ರೀ ಫ್ರೆಂಡ್ಸ್. ಬರ್ರಿ, ಇವತ್ತಿನ ತೋಟದಲ್ಲಿ ಏನೇನು ಅದ ಅಂತೇಳಿ ಎಲ್ಲನೂ ನೋಡ್ಕೊಂಡು ಬರಮ್ರಿ. ಹೂವುಗಳು ಎಷ್ಟು ಚೆನ್ನಾಗದ ಅಂತೇಳಿ ನೋಡ್ಬೋದು ರೀ ನೀವು. ಹೂವು ಅಂತ ತುಂಬ ಇಷ್ಟ ಆದವು ರೀ ಸ್ನೇಹಿತರೆ ನನಗಂತೂ. ನಿಮಗೂ ಇಷ್ಟ ಆದರೆ ಕಮೆಂಟ್ ಮಾಡಿ ಹೇಳ್ರಿ. ನೋಡ್ರಿ, ಗಿಡಗಳು ಎಷ್ಟು ಚೆನ್ನಾಗದಾವ್ರಿ. ಈ ಕಡೆ ತೆಂಗಿನ ಗಿಡ ಅದಾವ್ರಿ. ಈ ಕಡೆ ಲಾಸ್ಟ್ ಹೊತ್ನಾಗ ಅನ್ಕರಿ ಚಿಕ್ಕೋಣಿನ ಗಿಡ, ಜಾಪ್ಳಕಾಯಿ ಗಿಡ, ಹಣ್ಣಿನ ಗಿಡನೇ ಹಚ್ಚಾರ್ರಿ ಆ ಕಡೆ. ಈ ಕಡೆ ಹೂವಿನ ಗಿಡ ಹಚ್ಚಾರ್ರಿ, ಸೋ ಗಿಡಗಳು ಅಂತೇಳಿ. ಅದಕ್ಕೆ ರೋಡಿಗೆ ಅದಲ್ರಿ, ಅದಕ್ಕೆ ಗಿಡಗಳು ಜಾಸ್ತಿ ಹಚ್ಚಾರ್ರಿ, ಚೆನ್ನಾಗಿ ಕಾಣಲಿ ಅಂತೇಳಿ. ತುಂಬ ಚೆನ್ನಾಗಿ ಕಾಣ್ತಾ ಇದೆ ರೀ ರೋಡಿಗಂತೂ. ಗಾರ್ಡನ್ ಅಪ್ಲೆ ಅನ್ಸ್ತದಲ್ರಿ, ಅದಕ್ಕೆ ಹಾಗಾಗಿ ಹಚ್ಚಾರ ನೋಡ್ರಿ. ಎಷ್ಟು ಚೆನ್ನಾಗಿ ಕಾಣಕತ್ತಾವ. ನಾವು ಮನೆಗೆ ಇದ್ದರೆ ಹೊಟ್ಟೆ ತುಂಬೋದಿಲ್ರಿ. ಕೈ ಕೆಸರಾದ್ರೆ ಬಾಯಿ ಮೊಸರು ಅಂತ ಗಾದಿನೇ ಅದಲ್ರಿ ಫ್ರೆಂಡ್ಸ. ಅದಕ್ಕೆ ನಾವು ಕೆಲಸ ಮಾಡಿದ್ರೆ ಆಯ್ತು ಅಂತೇಳಿ ನಾವು ಈಗ ಮತ್ತೊಂದು ತೋಟ ನೋಡಕ್ಕೆ ಬಂದೇವ್ರಿ ಫ್ರೆಂಡ್ಸ. ಇದೇ ತೋಟ ನೋಡಕ್ಕೆ ಬಂದೇವ್ರಿ. ಇನ್ನೂ ಮಾತದು ಮುಗ್ದಿಲ್ರಿ. ಅವರು ಕಮ್ಮಿ ರೇಟ್ ಹೇಳತ್ತಾರ್ರಿ. ನಾವು ಒಂದು ಸ್ವಲ್ಪ ಹೊಟ್ಟೆ ತುಂಬಂಗೆ ಕೇಳ್ತಾ ಇದೀವಿ ರೀ, ಆದರೂ ಅವ್ರು ಕೇಳ್ತಾ ಇಲ್ಲ ಫ್ರೆಂಡ್ಸ. ಅದಕ್ಕೆ ನೋಡಿ ಗಿಡಗಳು ನೋಡಿಕೊಂಡು ಆಯಿತು. ಗಿಡಗಳಿಗೆ ನೀರು ಬಿಡೋದು, ಗೊಬ್ಬರ ಹೊಡಿಯೋದು ಇದ್ದೇ ಇರ್ತದಲ್ರಿ ಕೆಲಸ ಅಂತೂ. ಗಿಡಗಳು ಇದ್ಮ್ಯಾಗ ಇರೋದೇ ರೀ ಕೆಲಸ. ಅದಕ್ಕೆ ಅವರು ಸ್ವಲ್ಪ ಇದು ಮಾಡ್ಲಕತ್ತಾರ್ರಿ, ಕಮ್ಮಿ ಹೇಳತ್ತಾರ್ರಿ. ನಾವು ಕೂಡ ಏನೋ ನೋಡಿ ಬರ್ತೀವಿ ಅಂತ ಈ ಕಡೆ ನೋಡ್ಲಕತ್ತೀವಿ ನೋಡ್ರಿ ಫ್ರೆಂಡ್ಸ. ಅದಕ್ಕೆ ನೋಡ್ರಿ, ನಮ್ಮ ಮಲ್ಲನೂ ಬಂದಾನ್ರಿ, ಹಿಂದೆ ಕರ್ಕೊಂಡು ಬಂದೇವ್ರಿ. ನಾಯಿನೂ ಬಂದದ ನೋಡ್ರಿ, ಇಲ್ಲೇ ಕೂತದ್ರಿ. ಅದಕ್ಕೆ ಕೆಲಸ ಇಷ್ಟು ದಿನ ಮಳಿನೇ ಹೊಂಟದಲ್ರಿ, ಮನೆಗೆ ಇದ್ದಿದ್ದೇವ್ರಿ. ಅದಕ್ಕೆ ಮತ್ತು ಮಕ್ಕಳ ಸಾಲಿನೂ ಅಲ್ರಿ, ಹೋಗ್ಬಾರ್ದು ಅನ್ಕೊಂಡಿದ್ದೇವ್ರಿ. ಇಲ್ಲೇ ನಮ್ಮ ಊರು ಪಕ್ಕನೇ ಐತ್ರಿ. ಅದಕ್ಕೆ ಅಲ್ಲೇ ಮಕ್ಕಳ ಸಾಲಿನೂ ಆಯಿತು, ಕೆಲಸನೂ ಆಯ್ತು ಅಂತೇಳಿ ಬಂದೇವ್ರಿ ಫ್ರೆಂಡ್ಸ. ಅದಕ್ಕೆ ನೀವೆಲ್ಲರೂ ನಮಗೆ ಆಶೀರ್ವಾದ ಮಾಡಿ ಸ್ನೇಹಿತರೆ. ನಿಮ್ಮೆಲ್ಲರ ಆಶೀರ್ವಾದ ಕೃಪೆ ನಮ್ಮ ಮೇಲೆ ಇತ್ತಂದ್ರು ನನಗೂ ಕೂಡ ತುಂಬ ಖುಷಿ ಇರ್ತದೆ ರೀ. ವಿಡಿಯೋ ಇಷ್ಟ ಆಯಿತು ಅನ್ಕೋತೀನಿ ರೀ. ಮತ್ತು ನಾಳೆ ಸಿಗ್ತೀನಿ ರೀ. ಎಲ್ಲರಿಗೆ ನಮಸ್ಕಾರ ರೀ ಫ್ರೆಂಡ್ಸ್.